ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸಿನಿಮಾ ಸುದ್ದಿ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಒಂದು ತುಂಬಾ ಎಕ್ಸ್ಪೆಕ್ಟೇಷನ್ ಇರುವಂತ movie forty five Kannada movie. ಯಾಕಂದ್ರೆ ನಮ್ಮ ಕನ್ನಡ ಚಿತ್ರರಂಗದ ಲೆಜೆಂಡ್ ಆಕ್ಟರ್ ಡಾಕ್ಟರ್ Shivanna ಅವರು, ರಿಯಲ್ ಸ್ಟಾರ್ Upendra ಅವರು, ರಾಜ್ ಬಿ ಶೆಟ್ರು, ಈ ಮೂರು ವ್ಯಕ್ತಿಗಳೊಂದು ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇರುವಂತ ಸಿನಿಮಾನೇ ಫಾರ್ಟಿ ಫೈವ್. ಇಲ್ಲಿವರೆಗೂ ನಮ್ಮ Arjun Janya ಅವರು ಸಂಗೀತನ ನಿರ್ದೇಶನ ಮಾಡಿ ಅವ್ರದ್ದೇ ಆದಂತ ಒಂದು ಛಾಪು ಮೂಡಿಸಿದ್ದಾರೆ. ಬಟ್ ಇವಾಗ ಪ್ರಪ್ರಥಮ ಬಾರಿಗೆ ಅವರು ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದಾರೆ, ಅದೇ ಫಾರ್ಟಿ ಫೈವ್ ಮೂವಿ. ಸ್ನೇಹಿತರೆ, ನಿನ್ನೆ forty five movie teaser launch ಆಗಿದೆ. ಸೊ ಟೀಸರ್ ನೋಡಿ ತುಂಬಾ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಎಲ್ಲ ಅಭಿಮಾನಿಗಳು ಒಂದು ಕಾತುರದಿಂದ ಯಾವಾಗ ಮೂವಿ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಯಾಕೆ ಅಂದ್ರೆ ಅಷ್ಟು ಅದ್ಭುತವಾಗಿ, ಅಷ್ಟು ಕ್ವಾಲಿಟಿವಾಗಿ ಬಂದಿದೆ. ಸಿನಿಮಾದಲ್ಲಿ ವಿ ಎಫ್ ಎಕ್ಸ್ ಇರ್ಬೋದು, ಸಿನಿಮಾ ಒಂದು ಸಿ ಜಿ ವರ್ಕ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. Upendra ಅವರ ಲುಕ್ಕೇ ಬೇರೆ, ನಮ್ Shivanna ಅವರು ತೋರಿಸಿರೋದೇ ಬೇರೆ. ಸೊ ಮೂರೂ ಜನ ಆಕ್ಟರ್ಸ್ ಅನ್ನು ಕೂಡ ನೋಡಕ್ಕೆ ಒಂದು ಖುಷಿ ಆಗುತ್ತೆ. ಅಷ್ಟು ಒಂದು ಅದ್ಭುತವಾಗಿ ಟೀಸರ್ ಬಂದಿದೆ. ಯಾರೆಲ್ಲ ಇನ್ನುವೇ ಫಾರ್ಟಿ ಫೈವ್ ಮೂವಿ ಟೀಸರ್ ನೋಡಿಲ್ಲ, ಆನಂದ್ ಆಡಿಯೋದಲ್ಲಿ ಟೀಸರ್ ಇದೆ, ಹೋಗಿ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಇಂಥ ಒಂದು ಒಳ್ಳೆ ಮೂವಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬರ್ತಾ ಇದೆ ಅಂದಾಗ ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ಪ್ರೋತ್ಸಾಹ ನೀಡಬೇಕು. ಆಗ್ಲೇ ನಮ್ಮ ಚಿತ್ರರಂಗ ಇನ್ನೂ ಕೂಡ ಉತ್ತಮ ಮಟ್ಟಕ್ಕೆ ಬೆಳೆಯುತ್ತೆ. ಇಂಥ ಹೊಸ ಹೊಸ ಕಾನ್ಸೆಪ್ಟ್ಗಳು ಹೊರಗಡೆ ಬರುತ್ತೆ. ಎಲ್ಲರೂ ಕೂಡ ಹೋಗಿ ಫಾರ್ಟಿ ಫೈವ್ ಮೂವಿ ಟೀಸರ್ ನೋಡಿ. ಮತ್ತೊಂದು ವಿಡಿಯೋ ಪುನಃ ಸಿಗೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.